ನಮಸ್ಕಾರ ಸ್ನೇಹಿತರೆ, ನಿಮ್ಮ ಪ್ರೀತಿಯ ಚಾನೆಲ್ಗೆ ಸ್ವಾಗತ. ನಾನು ನಿಮ್ಮ ಜೊತೆ ಒಂದು ಮಹತ್ವದ ವಿಷಯದ ಬಗ್ಗೆ ಮಾತನಾಡಲು ಬಂದಿದ್ದೇನೆ. ಹೆಂಗಸರಿಗೆ ಶಿಶ್ನ ಹೇಗಿದ್ದರೆ ಇಷ್ಟವಾಗುತ್ತೆ ಅನ್ನೋದು. ಇದೊಂದು ಸಿಡುಗದ ವಿಷಯ, ಆದರೆ ಅದನ್ನು ವೈಜ್ಞಾನಿಕ, ಸಂವೇದನಾತ್ಮಕ ಮತ್ತು ಶಿಸ್ತಿನ ಮಟ್ಟದಲ್ಲಿ ಚರ್ಚಿಸುವುದೇ ಮುಖ್ಯ. ಈ ವಿಡಿಯೋದಿಂದ ನಿಮ್ಮ ಎಲ್ಲಾ ಕುತೂಹಲಗಳಿಗೆ ಉತ್ತರ ಸಿಗುತ್ತೆ. ವಿಡಿಯೋ ಮುಗಿಯುವವರೆಗೆ ಸಂಪೂರ್ಣ ನೋಡಲು ಮರೆಯಬೇಡಿ. ನಾವು ಈ ವಿಷಯವನ್ನು ಸಮಗ್ರವಾಗಿ ಚರ್ಚಿಸುತ್ತೇವೆ. ಹೆಂಗಸರಿಗೆ ಶಿಶ್ನ ಹೇಗಿದ್ರೆ ಇಷ್ಟಪಡ್ತಾರೆ? ಇಂತಹ ಪ್ರಶ್ನೆಗಳು ಸಾಮಾನ್ಯವಾಗಿ ಜನರ ಮನಸ್ಸಿನಲ್ಲಿ ಉಂಟಾಗುವುದು ಸಹಜ. ಇದು ಬಹುಪಾಲು ಜನರಿಗೆ ಮೂಡುವ ಕುತೂಹಲ, ಆದರೆ ಇದಕ್ಕೆ ಸರಿಯಾದ ಮಾಹಿತಿ ಮತ್ತು ಜವಾಬು ನೀಡುವುದು ಮುಖ್ಯ. ಈ ವಿಚಾರದಲ್ಲಿ ಸೂಕ್ತವಾದ ವಿವರ, ವೈಜ್ಞಾನಿಕ ನಿಲುವು ಮತ್ತು ಸಂವೇದನಾಶೀಲ ಉತ್ತರ ನೀಡುವುದು ಈ ವಿಡಿಯೋ ಉದ್ದೇಶವಾಗಿದೆ. ಹೆಂಗಸರಿಗೆ ಅಥವಾ ಪುರುಷರಿಗೆ ಶಾರೀರಿಕ ಆಕರ್ಷಣೆ ಹಾಗೂ ಶಾರೀರಿಕ ಸಂಬಂಧಗಳು ವೈಯಕ್ತಿಕ ಮತ್ತು ಭಾವನಾತ್ಮಕ ವಿಷಯಗಳಾಗಿರುತ್ತವೆ. ಈ ವಿಚಾರದಲ್ಲಿ ಯಾವುದೇ ವ್ಯಕ್ತಿಗೆ ಹತ್ತಿರವಾದ ದೇಹದ ಭಾಗಗಳ ಆಕಾರ ಅಥವಾ ಗಾತ್ರದಿಂದ ಮುಂಚಿತವಾಗಿಯೇ ಯಾವುದೇ ನಿರ್ಧಾರವನ್ನು ತೀರ್ಮಾನಿಸುವುದು ಸರಿಯಲ್ಲ. 1. ಲೈಂಗಿಕ ತೃಪ್ತಿ ಮತ್ತು ಆಕರ್ಷಣೆ. ಹೆಂಗಸರು ಅಥವಾ ಪುರುಷರು ಲೈಂಗಿಕ ತೃಪ್ತಿಯನ್ನು ಪಡೆಯುವುದು ಬಹಳಷ್ಟು ಭಾವನಾತ್ಮಕ ಸಂಬಂಧವನ್ನು ಆಧರಿಸುತ್ತದೆ. ಹೆಂಗಸರಿಗಾಗಿ ದೇಹದ ಗಾತ್ರಕ್ಕಿಂತ ಹೆಚ್ಚು ಭಾವನಾತ್ಮಕ ಸಂಪರ್ಕ, ಶಾರೀರಿಕ ಆರಾಮ ಮತ್ತು ಸ್ನೇಹಭಾವನೆ ಮುಖ್ಯ. ವೈಜ್ಞಾನಿಕವಾಗಿ ಹೇಳುವುದಾದರೆ, ಅಂಗದ ಗಾತ್ರ ಅಥವಾ ರೂಪ ಮಿತವಾದ ಪಾತ್ರ ವಹಿಸುತ್ತದೆ. ಸಂಬಂಧದಲ್ಲಿ ನಿಕಟತೆಯ ಅನುಭವ ಮತ್ತು ಒಪ್ಪಂದವೇ ಹೆಚ್ಚು ಮುಖ್ಯ. 2. ಗಾತ್ರದ ಬಗ್ಗೆ ಸಾಮಾನ್ಯ ತಪ್ಪು ಕಲ್ಪನೆಗಳು. ಕೆಲವರು ದೊಡ್ಡ ಗಾತ್ರವನ್ನು ಮುಖ್ಯವೆಂದುಕೊಳ್ಳುತ್ತಾರೆ, ಆದರೆ ಇದು ತಪ್ಪು ಕಲ್ಪನೆ. ಲೈಂಗಿಕ ಕ್ರಿಯೆಯಲ್ಲಿ ಗಾತ್ರಕ್ಕಿಂತ ತಂತ್ರ ಮುಖ್ಯ. ಜನನಾಂಗದ ಸೃಜನಶೀಲ ಬಳಕೆ, ಹೆಂಗಸರ ಭಾವನೆಗಳಿಗೆ ಸ್ಪಂದಿಸುವ ಸಾಮರ್ಥ್ಯವೇ ಹೆಚ್ಚಿನ ತೃಪ್ತಿಯನ್ನು ತರಬಹುದು. 3. ಹೇಗೆ ಸಂಬಂಧದಲ್ಲೂ ಮುಂಚೂಣಿಯಾಗಬಹುದು? 1. ಸ್ಪರ್ಶ ಮತ್ತು ಸಂಪರ್ಕ. ಹೆಂಗಸರಿಗೆ ಸ್ಪರ್ಶ ಒಂದು ದೊಡ್ಡ ಪಾತ್ರ ವಹಿಸುತ್ತದೆ. ಮುಟ್ಟುವ ಬಗೆ, ಆರಾಮಕರತೆಯ ಮತ್ತು ಸಮಾಧಾನದ ಭಾವನೆ ತುಂಬುವುದು ಮುಖ್ಯ. 2. ಸಂವಹನ. ತಮ್ಮ ಇಷ್ಟಗಳನ್ನು ಮತ್ತು ತೃಪ್ತಿಯನ್ನು ಸಹಜವಾಗಿ ಹೇಳುವ ಬಗೆ. ಶಾರೀರಿಕ ಕ್ರಿಯೆಗೂ ಮುಂಚಿನ ಮತ್ತು ನಂತರದ ಅನುಭವವನ್ನು ಬಹುಮಾನಿಸುವ ಗುಣವೇ ಪ್ರಮುಖ. 3. ಸಹಭಾಗಿತ್ವದ ಮನಸ್ಥಿತಿ. ಸಂಬಂಧದಲ್ಲಿ ಒಟ್ಟಿಗೆ ಅನುಭವಿಸುವ ಸಾದೃಶ್ಯ ಹಾಗೂ ತೃಪ್ತಿ. 4. ವೈಜ್ಞಾನಿಕ ಮಾಹಿತಿ. ಜನನಾಂಗದ ಆಕಾರ ಅಥವಾ ಗಾತ್ರ ಹೆಂಗಸರ ಸಂತೋಷದ ಮುಖ್ಯ ಅಂಶವಲ್ಲ ಎಂದು ಅನೇಕ ಸಂಶೋಧನೆಗಳು ಹೇಳಿದ್ದಾರೆ. ಜಾತಿ, ದೇಹರಚನೆ ಅಥವಾ ಮನಸ್ಸಿನ ಸ್ಥಿತಿ ಇದರಲ್ಲಿ ಪ್ರಭಾವ ಮಾಡಬಹುದು. 5. ಹೆಂಗಸರು ಒಳ್ಳೆಯ ಶಾರೀರಿಕ ಸಂಬಂಧವನ್ನು ಹೇಗೆ ನಿರೀಕ್ಷಿಸುತ್ತಾರೆ? 1. ಆತ್ಮೀಯತೆ. ಲೈಂಗಿಕ ಸಂಬಂಧಕ್ಕೆ ಮೊದಲು ಅದ್ಭುತ ಭಾವನೆ ಮತ್ತು ಒಪ್ಪಂದವು ಮುಖ್ಯ. 2. ಹೆಚ್ಚಿನ ಗಮನ.
ಸಂಬಂಧದಲ್ಲಿ ಒಬ್ಬರ ಇಚ್ಛೆ ಮತ್ತು ಅಭಿಪ್ರಾಯಗಳಿಗೆ ಗೌರವ ಕೊಡಬೇಕು. 3. ಹೆಚ್ಚಿನ ನಿಕಟತೆ. ಸಂಬಂಧಕ್ಕೆ ಸಂಬಂಧಿಸಿದ ಪ್ರಕ್ರಿಯೆಗಳಲ್ಲಿ ಅಡಗಿರುವ ಪ್ರೀತಿ ಮತ್ತು ಆಸಕ್ತಿ ಇದಕ್ಕೆ ಹೆಚ್ಚು ಪ್ರಭಾವ ಬೀರುತ್ತದೆ. 6. ಸಂವೇದನಾತ್ಮಕ ಪ್ರಪಂಚ. ಹೆಂಗಸರಿಗೆ ಶಾರೀರಿಕ ದೃಷ್ಟಿಯಿಂದ ಪ್ರಭಾವ ಬೀರುವುದಕ್ಕಿಂತ ಭಾವನೆಗಳು ಮತ್ತು ಮನಸ್ಥಿತಿ ಮುಖ್ಯವಾದ ಅಂಶಗಳು. ಒಬ್ಬ ಪುರುಷನು ಹೆಂಗಸನ್ನು ಮಾನಸಿಕವಾಗಿ ಬೆಂಬಲಿಸಿದಾಗ ಅದು ಅವರ ಲೈಂಗಿಕ ಜೀವನಕ್ಕೂ ಅತ್ಯುತ್ತಮ ಅನುಭವವನ್ನು ತರಬಹುದು. 7. ಗಾತ್ರಕ್ಕೆ ಹೆಚ್ಚು ಮುಖ್ಯತೆ ಕೊಡಬೇಡಿ. ಗಾತ್ರದ ಬಗ್ಗೆ ಹೆಚ್ಚು ತಲೆ ಕೆಡಿಸಿಕೊಳ್ಳದೆ ಪ್ರೀತಿಯ ಮೇಲೆ ಗಮನ ಹರಿಸಿ. ಇದು ದೀರ್ಘಕಾಲೀನವಾಗಿ ಉತ್ತಮ ಸಂಬಂಧವನ್ನು ಕಾಯ್ದುಕೊಳ್ಳಲು ಸಹಾಯಕವಾಗುತ್ತದೆ. 8. ಹೊಸ ಪೀಳಿಗೆಗೆ ಸಂದೇಶ. ಇಂತಹ ವಿಚಾರಗಳನ್ನು ಹೆಚ್ಚು ವೈಜ್ಞಾನಿಕ ಹಾಗೂ ಸಂವೇದನಾತ್ಮಕವಾಗಿ ಚರ್ಚಿಸಬೇಕು. ಪ್ರತಿಯೊಬ್ಬ ವ್ಯಕ್ತಿಯ ದೇಹ ವಿಭಿನ್ನವಾಗಿದೆ ಮತ್ತು ಎಲ್ಲರ ಅನುಭವ ಮತ್ತು ಇಚ್ಛೆಗಳು ವಿಭಿನ್ನ. ತೀರಾ ಪ್ರಮುಖ. ಯಾರೊಬ್ಬರೂ ತಮ್ಮ ದೇಹದ ಯಾವ ಭಾಗದಲ್ಲಾದರೂ ಸಂಪೂರ್ಣ ತೃಪ್ತನಾಗಿರದೇ ಇದ್ದರೂ ತಮ್ಮ ಸಂಬಂಧವನ್ನು ಬಲಪಡಿಸಲು ತಮ್ಮ ಅಭ್ಯಾಸ, ಪ್ರೀತಿ ಮತ್ತು ಶ್ರದ್ಧೆಯ ಮೇಲೆ ಹೆಚ್ಚಿನ ಒತ್ತು ನೀಡುವುದು ಉತ್ತಮ. ಹೆಚ್ಚು ಅರಿವು. ಈ ವಿಡಿಯೋ ನಿಮ್ಮ ಕುತೂಹಲಗಳನ್ನು ಪರಿಹರಿಸುವ ನಿಟ್ಟಿನಲ್ಲಿ ಶಿಷ್ಟವಾಗಿ ಮತ್ತು ಶ್ರದ್ಧೆಯಿಂದ ಪ್ರಶ್ನೆಗಳನ್ನು ಎದುರಿಸಬಹುದು. ನಿಮ್ಮ ಅಭಿಪ್ರಾಯಗಳು ಈ ಸಂಬಂಧಿತ ಪ್ರಶ್ನೆಗಳಿಗೆ ನೀವು ಹೆಚ್ಚಿನ ಸಂವೇದನಾತ್ಮಕ ಮಾಹಿತಿ ಪಡೆಯಬಹುದು. ಅಂತಿಮವಾಗಿ, ಪ್ರೀತಿ ಮತ್ತು ಶ್ರದ್ಧೆಯಿಂದ ಶಾರೀರಿಕ ಹಾಗೂ ಭಾವನಾತ್ಮಕ ಸಂಬಂಧಗಳು ವೃದ್ಧಿಯಾಗುತ್ತವೆ. ಇಂತಹ ವಿಷಯಗಳನ್ನು ಶಿಸ್ತುಬದ್ಧವಾಗಿ ಚರ್ಚಿಸುವುದು ಮತ್ತು ಅರಿವು ಮೂಡಿಸುವುದು ನಮ್ಮ ಉದ್ದೇಶ. ನೀವು ಈ ರೀತಿಯ ಹೆಚ್ಚಿನ ಮಾಹಿತಿಗಾಗಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಬಹುದು.